ಬರೋ ಅಮಾವಾಸ್ಯೆ ಅಷ್ಟರೊಳಗೆ ಬಂದು ಮುಂದಿನ ಅಮಾವಾಸ್ಯೆಗೆ ಹಣ್ಕಾಯಿ ಮಾಡಿಸ್ಕೊಂಡು ನೀನು ಹರಕೆ ತೀರಿಸ್ತೀನಿ ಕಣವ್ವ ಅನ್ಕೊಂಡಿದ್ದೆ, ಬರೋಕ್ಕಾಗಲಿಲ್ಲ. ಮತ್ತು ನಾನು 3 ದಿನದಿಂದ ಹೊಟ್ಟೆ ನೋವು ಬಂದು, ಹೊಟ್ಟೆ ಚುಚ್ಚೋದು, ತಲೆನೋವು, ಹಾಸ್ಪಿಟ್ಲಲ್ಲಿ ಗ್ಯಾಸ್ಟ್ರಿಕ್ ಮಾತ್ರೆ ಬಾಟ್ಲಿ ಏನು ಹಾಕಿದ್ರೂ ಕಡಿಮೆ ಆಗಿಲ್ಲ. 3 ದಿನದಿಂದ ಬೆಳಗು ನಿದ್ದೆ ಮಾಡಿಲ್ಲ, ಹೊಟ್ಟೆ ಉಬ್ಬಿಸ್ಕೊಳ್ಳೋದು, ತಲೆನೋವು ಕಡಿಮೆನೇ ಆಗಿಲ್ಲ. 1 ಪಾಯಿಂಟ್ ಅಖಿಲಕ್ಕೆ ಬಂದಿಲ್ಲ ಅಂತ ಮುಂದಿನ ಅಮಾವಾಸ್ಯೆಗೆ ಬರ್ತೀನಿ ಅಂದಿದ್ದೆ, ಬರೋಕ್ಕಾಗಲಿಲ್ಲ.
ಯಾಕೆ ಇಲ್ಲಿ ಬಂದಿಲ್ಲ ಅಂತ?
ಅದಕ್ಕೆ ರಾತ್ರಿ ಎಲ್ಲ ಮಲಗ್ದೇನೆ ಇವತ್ತು ಬಂದಿದ್ದೀನಿ ಬೆಳಗ್ಗೆನೆ.
ಬಂದಿಲ್ಲ, ಬರ್ತೀನಿ ಅನ್ಕೊಂಡು ಬರಲ್ಲ ಅಂತ.
ಅರದ್ ದೇವರು ತಾಯಿ ನಮ್ಮವ್ವ ಇರೋದು ಸತ್ಯ. ಬಂದು ಏನೇ ಹಾಸ್ಪಿಟ್ಲಿಗೆ ಯಾರು ಹೋಗ್ಬೇಡಿ, ಬಂದು ತಾಯಿಯ ನಂಬಿ ಬೇಡಿ.
ಹಾಸ್ಪಿಟ್ಲಿಗೆ ಹೋಗ್ಬೇಡಿ ಅಂತೀಯಲ್ಲ, ಹಾಸ್ಪಿಟ್ಲ್ ಡಾಕ್ಟರ್ ದೇವರು ಅನ್ಬಾರ್ದು, ಅವರು ಮಾಡ್ಕತ್ತೆ ಡಾಕ್ಟರ್ ಯಾವ್ದೋ ಕಾರಣಕ್ಕೂ.
ಭಾಳ ಶ್ರಮ ಪಟ್ಬಿಟ್ಟಿದ್ದೀನಿ ಅಮ್ಮನ್ನ ಮರೆಸಿ ಮುಂದಿನ ಅಮಾವಾಸ್ಯೆ
ನಿಮ್ಗೆ ಒಳ್ಳೇದಾಗ್ಲಿ. ಈ ಅಮ್ಮ ಬಂದು ಮತ್ತೊಂದು ಅರ್ಕೆ ಮಾಡ್ಕೊಂಡು ತೀರಿಸಿಲ್ಲ ಅಂತ ತೊಂದರೆ ಆಯ್ತು ಅಂತ ಅದಕ್ಕೆ ಎಲ್ಲರೂ ಬೈಯೋದು ತಪ್ಪು.
ಇವತ್ತು ಬಂದು ಬೆಳಗು ಮಲಗ್ದೇನೆ ಹರಕೆ ತೀರಿಸ್ಕೊಂಡು.
ಈಗ ಹುಷಾರಾಗಿದ್ದಾರಂತೆ ಭಕ್ತರು, ಯಾರು ಅರ್ಕೆ ಮಾಡ್ಕೊಂಡು ದಯವಿಟ್ಟು ಬಂದು ಅರ್ಕೆ ತೀರಿಸ್ಕೊಳ್ಳಿ ಆಯ್ತಾ? ಇನ್ನು ಅಣ್ಣ ನೀವೇನಾರ ಮಾತಾಡ್ತೀರಾ?
ನೀನೇ ಮುಂದಕ್ಕೆ ಬಾ, ನಿನಗೆ ಗೊತ್ತಾಗ ನೀನು ಏನಿಲ್ಲ ನಮ್ಮ
ನಾವು 3 ವರ್ಷದಿಂದ ಬರ್ತಾ ಇದೀವಿ, ಸ್ವಾಮಿಗಳು ನೋಡ್ತಾ ಇದೀವಿ.
ಹಾಂ,
ನಾವು ಅನ್ಕೊಂಡಿದ್ದೆಲ್ಲ ಆಯ್ತಾ ಇದೆ.
ನಾನು ನೀಟೆ.
ನಾವು ಮನೆ ಕಟ್ತೀನಿ ಅಂತ ಅನ್ಕೊಂಡಿದ್ದೆ, ಇವಾಗೆಲ್ಲ ಫಿನಿಶಿಂಗ್ ಆಗೋ ಲೆವೆಲ್ಗೆ ಬಂದಿದೆ ಎಲ್ಲ ಸ್ವಾಮಿ ಮತ್ತೆ ಆ ದೇವ್ರ ದಯೆಯಿಂದ.
ಸ್ವಾಮಿ ಮಹಿಮೆ ಅಲ್ಲ, ದೇವ್ರ ಮಹಿಮೆ ಕಂಡ್ರಪ್ಪ. ಸ್ವಾಮಿ ಸುಳ್ಳು ಹೇಳ್ತಾರ ಅವರು, ಎಲ್ಲ ದೇವ್ರ ಮಹಿಮೆ, ಸ್ವಾಮಿ ಅವ್ರದಲ್ಲ.
ಒಂದು ನಿಮಿಷ ಚೂರು ಮುಂದೆ ಬಂದು.
ಬಾಟಿ ಕುಡ್ಕೊಂಡಲ್ಲಿ.